ನನಗೆ ಫ್ರಮ್ ಮೈ ಡೇ ಇಂದ ಮೈ ಡೇ ಒನ್ ಬಂದ ಸಿನಿಮಾ ಕೆರೆ ಫಸ್ಟ್ ಸಿನಿಮಾ ಇಂದ ನನಗೆ ನಾಗೇಂದ್ರ ಪ್ರಸಾದ್ ಬಿಟ್ಟರೆ ಬೇರೆ ರೈಟರ್ ಗೊತ್ತಿಲ್ಲ ಯು ನೋ ನೋಡಾಕ್ ಅದೇ ನಾನು ಬೇರೆ ರೈಟರ್ ಅವಳ ನೋಟ್ ಇವನ್ ಇಮ್ಯಾಜಿನ್ ಸಿಂಪ್ಲಿ ಸಿನ್ಮಾ ಆದರೆ ಫಸ್ಟು ನಾಗೇಂದ್ರ ಪ್ರಸಾದ್ ಕತೆ ಹೇಳೋದು ಬಿಫೋರ್ ಹೀರೋ ಬಿಫೋರ್ ಪ್ರೊಡ್ಯೂಸರ್ ಯಾರು ಬಂದು ಪ್ರಸಾದ್ ಎದುಕಂದರೆ ಕತೆ ಅರ್ಥ ಕುಟ್ರೆ ಅವರು ಈ ಕೆಂಡ್ ಡೂ ಮಿರಕಲ್ಸ್ ಅನ್ನೋದು ಗೊತ್ತು ಆ್ಯಂಡ್ ನಾಗೇಂದ್ರ ಪ್ರಸಾದ ವಿತೌಟ್ ನಾಗೇಂದ್ರ ಪ್ರಸಾದ್ ಇದಾಗುತ್ತಾ ಅಂದರೆ ನನಗೆ ಒಂದು ಒಂದು ಟೆನ್ ಇಯರ್ಸ್ ಜರ್ನಿಯಲ್ಲಿ ಲಾಸ್ಟ್ ಟೈಮ್ ಅವ್ರು ಹೇಳಿದ್ದಾರೆ ಬಟ್ ನನಗೊಂದಿತ್ತು ವೈ ಸಚ್ ಬಿಕಾಸ್ ಐ ಮಾರ್ಕ್ ಎ ಲಿ ಈಸ್ ಎ ಮ್ಯಾಜಿಕಲ್ ರೈಟರ್ ಒಂದು ಮೇಜರ್ ಸಾಂಗ್ ಆಗಬೇಕಲ್ಲ ಒಂದು ಮೇಜರ್ ಆಲ್ಬಮ್ ಬರಬೇಕಲ್ಲ ವೈಟ್ ಈಸ್ ನಾಟ್ ಕಮಿಂಗ್ ಅನ್ನೋದೊಂದು ಆಲ್ವೇಸ್ ಇತ್ತು ನನ್ನ ಮೈಂಡಲ್ಲಿ ನೀವೆಂದು ನನ್ನ ಫಸ್ಟ್ ಟೈಮ್ ಐ ಫಸ್ಟ್ ಟೈಮ್ ಐ ಇಂಟ್ರೊಡ್ಯೂಸ್ ನಾಯಂದ್ರಸೆಟ್ ವಿರಾಜಸ್ ಇದೆ ಅವರು ನನವನು ಫಸ್ಟ್ ಅಂದ ಕೂಡ ಊಸ್ ರೈಟ್ ಆಲ್ರೆಡಿ ಆ ಟೈಮ್ಗೆ ರಾಜ ಸರ್ ಬೇರೆ ಬೇರೆ ರೈಟರ್ ಸಿಗಿದರು ನಾನೋ ಸರ್ ನನ್ನ ಸಿಗ ಮಾತ್ರ ನಾಯಕ್ ಪ್ರಸಾದ್ ಸರ್ ಕಡೆ ಆಪ್ಷನೇ ಇಲ್ಲ ಅಂತ ಹೌದು ನನಗೆ ಏನು ಅವರು ಬಿಕಾಸ್ ರಾಜ ಸರ್ ಒಂದು ಮೂರು ರೆಸ್ಟೇಳ್ತು ಸೊ ಕಾಣಲ್ಲ ಅವರೀತ ನಾನು ಸರ್ ಅದೊಂದು ಮಾತ್ರ ಇಲಾಖವೊಂದು ನೊಬಳಿ ರೈಸ್ ದ ವಾಯ್ಸ್ ಐ ರೈಸ್ ಓನ್ಲಿ ಫಸ್ಟ್ ವಾಯ್ಸ್ ನಾಯಕ್ ಪ್ರಸಾದ ಐ ಕ್ರೇಮ್ ಸೊ ಅದೊಂದು ಕ್ರೆಡಿಬಿಲಿಟಿ ಇಟ್ಸ್ ಆಲ್ವೇಸ್ ವಿನ್ ಅಸ್ ಬಟ್ ಇವತ್ತು ಪ್ರಸಾದ್ ಇದಕ್ಕೆ ಹೇಳ್ತಿದ್ದೆ ಪ್ರಸಾದ್ ಈಸ್ ಸೋ ಮೆಟಿಕ್ಯುಲರ್ಸ್ ಅಂಡ್ ಸೋ ಮಿರಕ್ಯುಲಸ್ ರೈಟರ್ ಈ ಸಿನ್ಮಾದಲ್ಲಿ ಎವ್ರಿ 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 ಡಿಸ್ಕಷನ್ ನನ್ಗೆ ಗೊತ್ತಿದೆ ನಾನು ಹೀರೋಯಿನ್ ನೋಡ್ಬಿಟ್ಟು ಹೀರೋ ಹಿಂದೆ ಬಿಡೋದ್ ವೆರಿ ರೂಟೀನ್ ಫಾರ್ಮುಲಾ ವಿಚ್ ಈಸ್ ಹ್ಯಾಪಿ ಲಾಸ್ಟ್ ಫಾರ್ಟಿ ಫಾರ್ಟಿ ಫಿಫ್ಟಿ ಇಯರ್ಸಲ್ಲಿ ಆಗ್ತಿದೆ ಅಂತ ಇದರಲ್ಲಿ ಈ ಸಿನ್ಮಾ ಮತ್ತೆ ಅದೇನು ಬರೀತಾ ಅಂದಮೇಲೆ ಎಕ್ಸೆಟ್ ಆಟ ದ್ವಾಪರ ಸ್ವಾಮಿ ದ್ವಾಪರ ಸ್ವಾಮಿ ಈಸ್ ಲೈಕ್ ಅ ಅರ್ಜುನ್ಯಾಸ್ ಕಂಪೋಸಿಷನ್ಸ್ ಈಕ್ವಲ್ ಆಗಿ ನಾಗೇಂದ್ರ ಪ್ರಸಾದ್ ಪ್ರೋಡಿ ಈ ಸಿನಿಮಾ ಇನ್ನೊಂದು ಒನ್ ಒನ್ ಐ ನಾಟ್ ಇನ್ ಕವಿಲಾಸ್ ಜಯಂತ್ ಕಾಯ್ಕಿನಿ ದೋಸ್ ಆಲ್ ಆರ್ ಟೀಮ್ ಅಂಡ್ ಇದರಲ್ಲಿ ಇನ್ನೊಂದು ಪರ್ಸನ್ ಆಕ್ಟ್ರೆಸ್ ಬಗ್ಗೆ ಐ ಕಾನ್ ಸಿರಿ ಆಗಲಿ ರಂಗಯ್ ಸರ್ ಆಗಲಿ ಸಾಧು ಸರ್ ಆಗಲಿ ಅಫ್ಕೋರ್ಸ್ ಸಾಧು ಸರ್ ಮೈ ರಿಲೇಷನ್ ಇಸ್ ಲೈಕ್ ಡೈರೆಕ್ಟರ್ತಾ ಇರ್ಲಿಲ್ಲ ಆ್ಯಂಡ್ ಮೈ ಡೈರೆಷನ್ ಇನ್ ಎವ್ರಿ ಒನ್ ಆ್ಯಂಡ್ ಒನ್ ಓವರ್ ಇದೆ ಅಂದರೆ ಈ ಸಿನ್ಮಾಗೆಲ್ಲ ಈ ಸ್ಕ್ರಿಪ್ಟೆಲ್ಲ ಆದಮೇಲೆ ಓಲ್ ಸ್ಕ್ರಿ ಆದಮೇಲೆ ಈ ಸಿನ್ಮಾಗೊಂದು ಕಾಮಿಡಿ ಫ್ಲೇವರ್ ಬೇಕಾಗಿತ್ತು ಐ ನೀಡ್ ಸಮಿಂಗ್ ಆ್ಯಸ್ ಬಿಕಾಸ್ ಎಷ್ಟು ಸೀರಿಯಸ್ ಆಗಿ ಹೇಳೋಕ್ಕಾಗಲ್ಲ ಇದು ಒಂದು ಕಾಮಿಡಿ ಸ್ಟೇಜ್ ಬರಬೇಕು ಅನ್ನೋದಕ್ಕೆ ಇನ್ ಆಲ್ವೇಸ್ ನೆವರ್ ಸೈಡ್ ಇವತ್ತು ಏನೇನು ಲಾಫ್ಟರ್ ಇದನ್ನು ಅದಕ್ಕೆ ವಿಜಯ್ ಸೈಡ್ ದ್ ಐಮ್ ಥ್ಯಾಂಕ್ಫುಲ್ ಟು ಡೈರೆಕ್ಟರ್ ಅನ್ನೋ ವಿಜಯ್ ಐಂಕ್ಫುಲ್ ಟು ಯು ಬಿಕಾಸ್ ಕಾಮಿಡಿ ಈಸ್ ನಾಟ್ ಮೈ ಚಾನಲ್ ಆದರೂ ಯು ಗಿವ್ ದ ಸಚ್ ಎ ಪರ್ಚಸ್ ಟುಡೇ ಥಿಯೇಟರ್ ಎವ್ರಿಬಡಿ ಲಾಫ್ಟಿಂಗ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ಯರ್ ವಿಜಯ್ ಆ್ಯಂಡ್ ಫೈನಲ್ಲಿ ಅಗೇನ್ ಐ ನೆವರ್ ಐ ನೆವರ್ ಹ್ಯಾವ್ ವರ್ಡ್ಸ್ ಟು ಪ್ರೇಸ್ ಮೈ ಹೀರೋ ಗಣೇಶ್ ಸರ್ ಎಂತ ಅದು ಲೈಕ್ ಹಿಂಗೆ ಅಂದರೆ ವೀ ನೇರ್ ಸೇ ದಟ್ ಓಕೆ ಹೀರೋ ನೈಟ್ ಇದು ಆಲ್ವೇಸ್ ಅಂತ ಇದೆ ಸೊ ದೇರ್ ಹೀರೋಸ್ಗೆ ಇದು ಅದು ಅಂತ ಬಟ್ ಐನೆಸ್ಟ್ಲಿ ಸೇ ಲಾಸ್ಟೈಮ್ ಹೇಳಿದೆ ಈ ಸಿನಿಮಾದಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಏನಿದೆ ಅನ್ನೋದು ಎಂಟೈರ್ ಕರ್ನಾಟಕ ಇಸ್ ಡಿಕಿಂಗ್ ಎಟ್ ದ ಫಿಲಮ್ ದ ಮ್ಯಾಜಿಕ್ ಬಾಟಿ ಆಫ್ ಇಟ್ ಇಟ್ ಈಸ್ ಅ ಮೇಜರ್ ಮ್ಯಾಜಿಕ್ ಇದು ವಿತ್ ಎಕ್ಸಾಂಪಲ್ ಐ ಇಲ್ ಟೆಲ್ ಆನ್ ಎಕ್ಸಾಂಪಲ್ ಯು ಹ್ಯಾವ್ ಟು ಲೀಸನ್ ನಾನು ವೆನ್ ಐ ಆಮ್ ಡೂಯಿಂಗ್ ಮಿಕ್ಸಿಂಗ್ ಇನ್ ಹೈದ್ರಾಬಾದ್ ಕೃಷ್ಣ ಯುನೋ ಸಾಯಿ ಕೃಷ್ಣ ಸೌಂಡ್ ಇಂಜಿನಿಯರ್ ಈಸ್ ಡೂಯಿಂಗ್ ತ್ರೀ ಫಿಲಮ್ಸ್ ಮಿಸ್ಟರ್ ಬಚ್ಚನ್ ಇನ್ನೊಂದು ತೆಲುಗು ಫಿಲಮ್ ಆ್ಯಂಡ್ ದಿಸ್ ಥಿಂಗ್ ಕೃಷ್ಣ ಫ್ರೈನ್ಸಿ ಸ್ಯಾಂಥಿಂಗ್ ದೇರ್ ಮಿಕ್ಸಿಂಗ್ ನಾನು ಫೈನಲ್ಲಿವೆಂಟೆ कॉल सर नेवर ऐ फी बोर्ड ऐम प्लेंग योर मूवी अंतन कड़ा प्राप्त और कड़ा पच आग ना अंदे सर सर अगर ओंडली फस्ट टेक्नीशियन सर इट इस मैजिकल मूवी सर अल वि गणेश सर इट वाट पासिबल आो सर डों नेवर् ट्रई टू रीमे दिस बिकॉज मैजिक मत आगे बिकाजी मत ईवी लाइक और From that day, I believed because he explained, from there, ventricles, confidence level everything. It is only I rely on these uh, all wonderful guys. the 25 days and we are running towards 50 days. And overall, I am thankful to each and every actor and technicians personally. And uh, nothing else because even the 50 days, 25 days, what exactly happening, it is a big thing for a Kannada cinema, our Canada cinema. So, I am one of them. ಫೈನಲಿ ಐ ವಾಂಟ್ ಟು ಸೇ ಬನ್ ಮೋರ್ ಟೈಮ್ ಟೈಮ್ ಓನ್ಲಿ ಥ್ಯಾಂಕ್ಸ್ ಸರ್ ಗೆ ಗಣೇಶ ಸರ್ ದಟ್ ಇಸ್ ಎ ವೆರಿ ಥ್ಯಾಂಕ್ಫುಲ್ ಆಕ್ಟ್ ಮೊದಲಿಗೆ ನಮ್ಮ ಡೈರೆಕ್ಟರ್ ಸರ್ಗೆ ಗೆ ಸರ್ ಒಂದು ಮೊಮೆಂಟ್ ಕೊಡ್ತಾರೆ ಅವ್ರ ಜೊತೆ ಜಾಯಿನ್ ಆಗ್ಬೇಕು ನಮ್ಮ ಮಧುಬ್ರು ಪತ್ರಕರ್ತರು ಸಿ ಎನ್ ಮಂಜು ಸರ್ ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ಆಹ್ವಾನಿಸುತ್ತಾ ಇದ್ದೀನಿ ಡೈರೆಕ್ಟರ್ ಸರ್ಗೆ ಗಣೇಶ್ ಸರ್ ಹಾಗೂ ಮಂಜು ಅವರು ದಯವಿಟ್ಟು ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ವಿ ದಯವಿಟ್ಟು ಜೋರಾದ ಚಪಾಳೆ ಬರಬೇಕು ವಿಭಿನ್ನ ಪ್ರಯತ್ನದ ಮೂಲಕ ಕನ್ನಡಿಗರ ಮನಸ್ಸಿನಲ್ಲಿ ಇರುವಂತಹ ನಮ್ಮ ಹೆಮ್ಮೆಯ ನಿರ್ದೇಶಕರು ಶ್ರೀನಿವಾಸ್ ರಾಜು Thank you. Thank ಯು ಸೋ ಮಚ್ ಗಣೇಶ್ ಸರ್ ಮಾತನಾಡೋದಕ್ಕೂ ಮುನ್ನ ಮದೊಬ್ಬರಿಗೆ ಮೊಮೆಂಟ್ ಕೊಡೋ ಬಾಕಿ ಇದೆ ನಾವು ಗಣೇಶ್ ಸರ್ ಅವರ ಮ್ಯಾನೇಜರ್ ರೇಣು ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ನಡೆಸ್ತಾ ಇದ್ದೀನಿ ರೇಣು ಅವರು ಬರಬೇಕು ಗಣೇಶ್ ಸರ್ ಮ್ಯಾನೇಜರ್ ಅವರು ರೇಣು ಸರ್ ದಯವಿಟ್ಟು ಬರಬೇಕು